ಹೆಂಗೂ ನಮ್ಮ ಅತ್ತಿಗೆ ನಮ್ಮ ಮಗು ಆಗ್ತದಲ್ಲ, ಅದನ್ನು ನಾನು ಈಸ್ಕೊಳ್ಬೇಕು. ಮುಂಚೆನೇ ಮಾತಾಡಿ. ಯಾವಳನ್ನ ಕರ್ಕೊಂಬರೋದು, ಅವಳು ಮದುವೆ ಮಾಡ್ಕೊಳ್ಳೋದಂತೆ, ಅವಳಿಗೆ ಮಕ್ಕಳಾಗೋದಂತೆ, ಅವಳಿಗೆ ಚಾಕ್ರಿ ನಾನು ಮಾಡೋದಂತೆ. ಯಾವ್ದು ಗಾಚಾರ? ಯಾಗೋ ಬಂದಿದ್ದ ದಿವಸನ ಪೀಡೆ ಕಳ್ದೋಯ್ತು. ಲೇ ಗೀತಾ, ಗೀತಾ, ಏನು ಇಷ್ಟೊತ್ತ ಬರೋದು? ಎಲ್ಲೇ ಸಿದ್ಧಿ? ಹಾಂ, 3 ದಿವ್ಸಕ್ಕೊಂದ್ಸತಿ ಬಂದು ನನ್ನ ಪ್ರಾಣ ತಿಂತೀಯ ಸಿದ್ಧಿ ಸಿದ್ಧಿ ಅಂತ. ಅವಳು ಅದು ಯಾರ ಜೊತೆಗೆ ಓಡೋದ್ಲಾ? ಹೋಗು, ಅವಳು ಯಾರ ಜೊತೆಗೂ ಓಡೋದ್ಲಾ? ಹಾಂ, ಸಿದ್ಧಿ, ಏನೇ ಇದು? ಹಾಂ, ಇಲ್ಲಿ ನಿಂತಿರೋದ್ಯಾರು? ಅಲ್ಲ, ಅವಳು ಯಾರ ಜೊತೆಗೆ ಓಡೋಗ್ಬಿಟ್ಟವಳೆ. ಅವಳನ್ನ ನಿನ್ನ ಮನೆ ಕರ್ಕೊಂಬರ್ಕ್ ಹೋಗಿದ್ವಾ? ಯಾರ ಜೊತೆಗೂ ಓಡೋಗಿದ್ಲ ಅವಳು? ಹಾಂ, ನಾನೇನು ಮಾಡಿದ್ವಿ? ನನ್ನೇ ಹೊಡಿತಾ ಇದೆಯಾ? ಮಾತಾಡೆ, ಮಾತಾಡು. ಎಲ್ಲಿ ಓಡೋಗಿದ್ಲವಳು? ಹಾಂ, ಎಲ್ಲಿಗೆ ಓಡೋಗಿದ್ಲು? ಕಾಂಡೋರ್ ಹೆಣ್ಮಕ್ಳು ಅಂತಂದ್ರೆ ನಿಂಗೂ ನಿಮ್ಮ ಅಮ್ಮನಿಗೂ ಎಷ್ಟು ಸದ್ರ? ಅನ್ನೇ ಹತ್ರ ಕೊಡಬಾರ್ದು ಕೆಲಸ ಕೊಟ್ರಿ. ಆ ಭಗವಂತ ಒಳ್ಳೇದೇ ಮಾಡವನೆ. ಹಾಂ, ಇವಾಗ ಇವಳನ್ನ ಕರ್ಕೊಂಡೋಗಿ ಎಲ್ಲೋ ಬಿಟ್ಬಿಟ್ಟು ಬಂದು ಎಲ್ಲೋ ಓಡೋದ್ಲು ಎಲ್ಲೋದ್ಲು ತಿಳಿದು ಅಂತ ನನ್ನ ಹತ್ರ ಆಟ ಆಡ್ತಾ ಇದ್ದೀರಾ? ನನ್ನ ಹತ್ರ ಆಟ ಆಡ್ತಾ ಇದ್ದೀರೇನೆ? ದೇವ್ರಣಗೂ ನಂಗೆ ತಿಳಿದು ಇವಳು ಎತ್ತೋದ್ಲು ಏನ್ ಕತೆನೋ ಅಂತ. ಇವಾಗ ನನ್ನ ಯಾಕೆ ಹೊಡಿತಾ ಇದ್ದೀವ? ಕರ್ಕೊಂಬಂದಿದ್ಯಲ್ಲ ಬಿಡು. ನೋಡು, ಒಂದೇ ಒಂದು ನಿಮಿಷ ನನ್ನ ಮನೆಗೆ ನೀನು ಇರೋಕ್ಕೆ ಜಾಗ ಇಲ್ಲ. ಮನೆ ಬಿಟ್ಟು ಓದ್ತಾ ಇರಬೇಕು. ನಾನೇ ತಪ್ಪು ಮಾಡ್ತೀನಿ? ನಾನ್ಯಾಕೆ ಮನೆ ಬಿಟ್ಟು ಹೋಗ್ಬೇಕು? ಇದು ನಂದು ಮನೆ. ಹ್ಞೂ, ನಾನು ಬಡ್ಡಿ ಕಾಸುಗಳಿಗೆ ರೂಪಾಯಿ ರೂಪಾಯಿ ಕೂಡಾಕಿ ಕಟ್ಸಿರೋ ಮನೆ, ನಾನ್ಯಾಕೆ ಮನೆ ಬಿಟ್ಟು ಹೋಗ್ಬೇಕು? ನೋಡ, ನೀನು ಎಷ್ಟು ಖರ್ಚು ಮಾಡಿದ್ಯೋ ಅಷ್ಟು ನಿನ್ನ ಮಖದ ಮೇಲೆ ಬಿಸಾಕ್ತೀನಿ. ಓದ್ತಾ ಇರಬೇಕು, ಇರ್ಕೂಡ್ದು ಸಾಕು. ನಿನ್ನ ಕಾಟ ಇಷ್ಟು ವರ್ಷದಿಂದ ಸಹಿಸಿರೋದು ನಾನು. ಇನ್ನು ಈ ಮನೆಗೆ ನೀನು ಇರೋಕ್ಕೆ ಜಾಗ ಇಲ್ಲ. ಪಾಪ ಅವ್ರು ಯಾರು ಒಳ್ಳೆಯವ್ರು ಆಗೋಪಟ್ಟಿಗೆ ಆ ನೇತ್ರ ಅವ್ರ ಅತ್ತೆ ಮನೆಗೆ ಇಕ್ಕೊಂಡ್ಲು. ಇನ್ಯಾರನ್ನಾಗಿದ್ದಿದ್ರೆ? ಹಾಂ ನೋಡ, ನಾನು ಏನೂ ತಪ್ಪು ಮಾಡಿಲ್ಲ. ನಮಗೆ ಬೇಕಾಗಿಲ್ಲ ಇವಳು. ಇವಳನ್ನ ಎಲ್ಲಿಂದ ಮದುವೆ ಮಾಡ್ಕೊಂಬಂದು ಅಲ್ಲೇ ಕರ್ಕೊಂಡೋಗ್ಬಿಡು, ಬೇಕಾಗಿಲ್ಲ. ಲೇ, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ನೀನು ಮನೆ ಬಿಟ್ಟು ಹೋದೋ ಸರಿ. ಇಲ್ಲ ಅಂತಂದ್ರೆ ನಿನ್ನ ಮೇಲೆ, ನಿಮ್ಮ ಅಮ್ಮನ ಮೇಲೆ, ಇಬ್ಬರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನಾನು. ಹಾಂ, ನೀವು ಇಷ್ಟಿಂದ ಕೊಡ್ತಾ ಇದ್ದಿದ್ದು ಬಾಧಿಗಳೆಲ್ಲ ನಾನು ಸಹಿಸ್ಕೊಂಡಿದ್ನಲ್ಲ, ಅದಕ್ಕೆ ಈ ದುರಂಕರಿಗೆ ಬೀಳ್ತಾ ಇರೋದು ನೀನು ನಿಮ್ಮ ಅಮ್ಮನು. ಹೋಗ್ಲಿ ಬಿಡು ಮಾವ, ಪಾಪ ಅಕ್ಕನ. ಏಯ್ ಮುಚ್ಚ ಬಾಯಿ, ಯಾರ ನಿನ್ ಅಕ್ಕನ? ಯಾರು ನಿನ್ ಅಕ್ಕನ? ಹೋಗಿ ಹೋಗಿ ಇವಳನ್ನ ಅಕ್ಕ ಅಂತೀಯಲ್ಲ, ನಿನ್ ಬುದ್ಧಿಲ್ಲ, ಬಾಯಿ ಮುಚ್ಕೊಂಡು ನಿಂತ್ಕಲ್ಲೇ. ಇಲ್ಲ, ಮನೆಯಿಂದ ಆಚೆ ಹಾಕಿದ್ರೇನೆ ನಾವು ನೆಮ್ಮದಿಯಾಗಿರಕ್ಕಾಗೋದು. ಇಲ್ಲ ಅಂತಂದ್ರೆ ಇವಳು ಇಲ್ಲೇ ಇದ್ರೆ ನೆಮ್ಮದಿ ಇರಲ್ಲ ಅಷ್ಟೇ. ಇಷ್ಟಿನಿಂದ ನಾನು ಬೇಕಾಗಿತ್ತು, ಇವಾಗ ಇವಳು ಬಂದಿದ ತಕ್ಷಣ ನಾನು ಮನೆಯಿಂದ ಆಚೆ ಹಾಕ್ತಾ ಇದೆಯಾ ನೀನು? ಏಯ್ ನೋಡು, ನಾನು ನೀನು ಒಳ್ಳೆಯವಳು ಅಂತನ್ಬಿಟ್ಟು ಇವಳನ್ನ ಮದುವೆ ಮಾಡ್ಕೊಂಬಂದಿದ್ದು. ಯಾರಾದ್ರೆ ಏನಂತೆ, ತಕೊಂಡೋಗ್ಬಿಟ್ಟು ಎಲ್ಲೋ ಬಿಟ್ಬಿಟ್ಟು ಬಂದಿದ್ರಲ್ಲ, ಇದು ಸರಿನಾ? ಸರಿನೇನೆ ಇದು? ನೀವು ಹೇಳ್ತಾ ಇದ್ದಿ ತಾನೆ ಅಮ್ಮನ ಮಗಳಿಗೆ ನನ್ನ ಮದುವೆ ಆಗುವಂತ? ಹಾಂ, ಏನೋ ಅಮಾಯಕಳು ಚೆನ್ನಾಗಿ ಹೊಂದ್ಕೊಂಡು ಹೋತಾಳಂತ ನಾನು ಇವಳನ್ನ ಮದುವೆ ಮಾಡ್ಕೊಂಡ್ ಬಂದ್ರೆ ನೀವು ನಿಮ್ಮ ಅಮ್ಮನಿಬ್ರು ಸರಿ ಇವಳು ದಾರಿ ತಪ್ಪಿಸ್ಬಿಟ್ಟು ಬಂದಿದ್ದೀರಾ? ಹಾಂ, ಧರ್ಮಸ್ಥಳ ಇಲ್ಲೇನಾ ಇರೋದು? ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳ್ಬಿಟ್ಟು ನಿಮ್ಮ ಅಮ್ಮನ ಆ ಊರಾಗ ಬಿಟ್ಬಿಟ್ಟು ಓಡ್ ಬಂದವಳಲ್ಲ, ಎಷ್ಟು ಮಾತ್ರ ಇರಬೇಕು. ಹೋಗಿ ಕೇಳಿದ್ರೆ ಏನು ಕಣ್ಣೀರು ಕೆರೆ ಹರಿಸ್ದಂಗೆ ಹರಿಸ್ತಾಳೆ, ನಂಗೇನು ತಿಳಿದಪ್ಪ ಅಂತ. ನಮ್ಮ ಅಮ್ಮನ ಏನು ತಪ್ಪು ಮಾಡೋಳೆ? ನಮ್ಮ ಅಮ್ಮನ ಏನು ತಪ್ಪು ಮಾಡಿಲ್ಲ. ನೀನು ನಮ್ಮ ಅಮ್ಮನ ನಿಷ್ಠುರ ಮಾಡಬೇಡ. ಮುಚ್ಚು ಬೇಕು ಬಾಯಿ. ಬಾಯಿ ತೆಗ್ದಿದಿ ಅಂದ್ರೆ ಅಷ್ಟೇ. ಇನ್ನ ನೋಡ, ಸುಮ್ಮನೆ ಏನು ಗಲಾಟೆ ಆಗದಕ್ಕೆ ಮುಂಚೆ ನಮ್ಮ ಮನೆ ಜಾಗದಿಂದ ಆಚೆ ಕಡೆ ಜಾಗ ಖಾಲಿ ಮಾಡ್ಬೇಕು ನೀನು. ಇಲ್ಲ ಅಂದ್ರೆ ನಾನು ಸುಮ್ಮನೆ ಇರಲ್ಲ. ಮಾವ ಹೋಗ್ಲಿ ಬಿಡು ಮಾವ, ಪಾಪ ಅಕ್ಕನ ಎಲ್ಕೋತಾಳೆ. ಲೇ, ಅಕ್ಕ ಗಿಕ್ಕ ಅಂದಿದಿ ಅಂದ್ರೆ ನೀ ಪಕ್ಕೆ ಮುರಿದು ಬಿಡ್ತೀನಿ ನೋಡ್ಕೊ. ಮುರಿಯ ನೋಡೋಣ, ಮುರಿಯ ನೋಡೋಣ.
ಮುರಿ ನೋಡೋಣ. ಕಿತ್ತೋದ್ಲವಳಿಗೆ ತಕೊಂಬಂದು. ಅಮ್ಮನು ಮಗಳು ಏನು ಚೇಷ್ಟೆಗಳು ಮಾಡ್ತೀರಿ? ಎಲ್ಲೇ ಕಲ್ತಿದ್ರ ಈ ಚೇಷ್ಟೆಗಳು? ಹಾಂ, ಅಮ್ಮನ ಕಮ್ಮಿ ಆದ್ರೆ ತಾನೇ ಮಗಳು ಕಮ್ಮಿ ಆಗೋದು? ನೋಡ, ಒಂದು ನಿಮಿಷ ನೀನು ನಮ್ಮ ಮನೆಗಿರಂಗಿಲ್ಲ, ಓದ್ತಾ ಇರ್ಬೇಕು ನೀನು. ನಾನು ಓದ್ತೀನಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಕೊಡೋಗಿ ಪೊಲೀಸ್ ಕಂಪ್ಲೇಂಟ್ ಅಲ್ದಿರಾ ಹೈಕೋರ್ಟ್ಗೆ ಹೋಗು, ಹೈಕೋರ್ಟ್ಕ. ಯಾರು ಬೇಡ ಅಂತಂದ್ರ? ಹಾಂ, ನಾನು ಹೇಳ್ತೀನಿ. ಆ ಡಾಕ್ಟ್ರು ಕೊಟ್ಟಿರೋ ರಿಪೋರ್ಟ್ ಎಲ್ಲ ಬೀರೋಗಿ ಬೀಗ ಹಾಕಿದ್ದೀನಿ ಭದ್ರವಾಗಿ. ನೀನು ಕಂತ್ರಿ ಅಂತ ನಾನು ತಿಳಿಯೋದು. ಆ ರಿಪೋರ್ಟ್ಗೆ ಎತ್ಕೊಂಡೋಗಿ ಆ ಪೊಲೀಸವ್ರ ಮುಂದೆ ಹಾಕ್ತೀನಿ. ಹಿಂಗಾಗೈತೆ, ಇವಳಿಗೆ ಮಕ್ಕಳಾಗಲ್ಲ, ನಾನು ಬೇರೆ ಮದುವೆ ಮಾಡ್ಕೊಂಬಂದ್ರೆ ಇವ್ರಿಗೆ ಕೆಲಸ ಮಾಡೋರು ಅಮ್ಮನು ಮಗಳು ಅಂತ ಹೇಳ್ಬಿಟ್ಟು ನಿಮ್ಮನ್ನೇ ಜೈಲ್ಗೆ ಹಾಕ್ಸ್ತೀನಿ, ನಡೀರಿ. ನಮ್ಮ ಅಮ್ಮನ ಕರ್ಕೊಂಬರ್ತೀನಿ ಇರು. ನಾನು ಮನೆ ಬಿಟ್ಟು ಹೋಗಲ್ಲ, ನಮ್ಮ ಅಮ್ಮನ ಕರ್ಕೊಂಬರ್ತೀನಿ. ನಾನು ಮಾತ್ರ ನಿನ್ನ ಸುಮ್ಮನೆ ಅಂತೂ ಬಿಡಲ್ಲ. ನಿನ್ನ ಜೈಲ್ಗೆ ಹಾಕ್ಸ್ತೀನಿ. ಹಾಕ್ಸೋಗೆ, ಹಾಕ್ಸೋಗು. ನಮ್ಮ ಅಮ್ಮನ ಕರ್ಕೊಂಬರ್ತೀನಿ ಇರು, ನಿಂಗೆ ಮಾಡಿಸ್ತೀನಿ ಇರು. ಇರು, ನಮ್ಮ ಅಮ್ಮನ ಕರ್ಕೊಂಬರ್ತೀನಿ ಇರು. ನಾನು ಮಾತ್ರ ಮನೆ ಬಿಟ್ಟು ಹೋಗಲ್ಲ, ಆಯ್ತಾ? ನಮ್ಮ ಅಮ್ಮನ ಕರ್ಕೊಂಬರ್ತೀನಿ ನಾನು. ಏಯ್, ನಿಮ್ಮ ಅಮ್ಮನವ್ರ ಮನೆ ಕೊರ ಹೋಗು, ಎಲ್ಲಿ ಕಣ ಹೋಗು, ತಿರುಗಿ ಮಾತ್ರ ನೀನು ಮನೆಗೆ ಬರಂಗಿಲ್ಲ, ಆಯ್ತಾ? ಬರ್ಕೂಡ್ದು ಈ ಮನೆಗೆ ನೀನು. ಈ ಮನೆಗೆ ನಿಂಗೆ ಜಾಗ ಇಲ್ಲ. ಏನು ತಿಳಿದಿದ ಅಮಾಯಕಳು ಪಾಪ. ಏನು ಮಾಡಿದ್ಲು, ಏನು ಮಾಡಿದ್ಲೇಳು? ಹಾಂ, ಅವಳಾಗ ಚೆನ್ನಾಗಿದ್ರೆ ನಿನ್ನ ಕಾಲಾಗಿ ತೋರಿಸಿದ್ದು ತಲೆ ಮೇಲೆ ಇಟ್ಕೊಂಡು ಮಾಡ್ತಾಳೆ. ಏನು ನಿಮ್ಮಂಗೆ ಮೋಸದಾಗೆ ಕಲ್ತಾವಳ ಹೆಂಗ್ಸು? ಎಷ್ಟು ಮೋಸ ಮಾಡ್ತೀರ ಅಮ್ಮನು ಮಗಳು ಇಬ್ರು. ಪಾಪ ಏನು ಅರಿದೋಳನ್ನ ತಕೊಂಡೋಗಿ ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ದಾರಿ ತಪ್ಪಿಸ್ಬಿಟ್ಟು ಬಂದಿದ್ದೀರಲ್ಲ, ಎಷ್ಟು ಮಾತ್ರ ಇರ್ಬೇಕು ನೀವು? ಹಾಂ, ಬೇಕಾಗಿಲ್ಲ. ಇವಳು ನಮ್ಮ ಮನೆಗೆ ಇರ್ಕೂಡ್ದು. ಇವಳನ್ನ ಆಚೆ ಕಳ್ಸು. ಅವಳನ್ನ ಆಚೆ ಕಳ್ಸಲ್ಲ, ನೀನು ಆಚೆ ಹೋಗ್ಬೇಕು. ಮನೆಯಿಂದ ಆಚೆ ಹೋಗು ನೀನು, ಬರ್ಕೂಡ್ದು. ಏ ಸಿದ್ದಿ, ಇವಳು ಮನೆಯಿಂದ ಆಚೆ ಹೋದ್ಮೇಲೆ ಬಾಗ್ಲಾಕೋ, ಯಾರೇ ಬಂದ್ರು ಬಾಕಲ್ ತೆಗಿಬೇಡ. ಹಾ, ಯಾರು ಬಂದ್ರು ಕಿಟಕಿಯಿಂದ ನೋಡ, ಆಮೇಲೆ ಬಾಕಲ್ ತೆಗಿಯ. ಇವಳು ಬಂದವಳಂದ್ರೆ ಬಾಕಲ್ ತೆಗಿಬೇಡ. ಅಯ್ಯೋ ಮಾವ ಪಾಪ. ಹ್ಞೂ, ಅಕ್ಕನ ನಮ್ಮ ಅಕ್ಕನಲ್ಲ, ಹಂಗೆಲ್ಲ ಮಾಡ್ಕೊದ್ದು ಸುಮ್ಮನೆ ಇರ್ಮವ. ಯಾರ ನಿಮ್ಮ ಅಕ್ಕನ? ಯಾರು ನಿಮ್ಮ ಅಕ್ಕನ? ನೀನ್ ಯಾಕ? ಇನ್ಯಾರ? ಕೋ ಅಳ್ಬೇಡ, ಸುಮ್ಮನೆ ಇರು. ನಂಗೊಂದು 10 ಕುರಿ ತಕ್ಕೊಡ, ನಾನು ಬೆಳಗ್ಗೆ ಹೋಗಿ ಮೇಯಿಸ್ಕೊಂಡು ಬರ್ತೀನಿ. ನಿಂಗೇನು ಕಾಟ ಕೊಡಲ್ಲ ನಾನು, ಆಯ್ತಾ? ಲೇ, ನೀನ್ ನಮ್ಮ ಮನೆಗೆ ಇರ್ಕೊಡ್ತು, ನಡಿ ಆಚೆಗೆ, ನಡಿ ಆಚೆಗೆ. ನಿನ್ನಿಂದನೇ ನಿನ್ನಿಂದನೇ ನಾವು ಏಟಿಗೆ ತಿಂತಾ ಇರೋದು. ನಡಿ ಆಚೆಗೆ, ನಡಿಬೇಕು. ಲೇ, ಅವಳ ಗೀತೆ ನನ್ನ ಹೆಂಡ್ತೀನಿ ಅವಳು, ನನ್ನ ಹೆಂಡ್ತೀನಿ ಮನೆಯಿಂದ ಆಚೆ ಹಾಕ. ನೀನ್ಯಾರೇ? ಇದು ನಂದೇ ಮನೆ. ನಾನು ಹೇಳ್ತಾ ಇದ್ದೀನಲ್ಲ, ನೀನ್ ಮನೆಯಿಂದ ನಡಿ ಆಚೆ ಅಂತ. ನಡಿ ನಡಿ. ಅಯ್ಯೋ ಮವ ಪಾಪ, ಸುಮ್ಮನೆ ಇರ್ಮವ. ನಿನ್ ಬಾಯಿ ಮುಚ್ಕೊಂಡಿರ್ಬೇಕು. ಬಿಡು ನನ್ನ, ಬಿಡು. ನೋಡಪ್ಪ ನೋಡ್ರಿ, ಊರಾಗಿನ ಜನಗಳೇ, ನಂಗೆ ನ್ಯಾಯ ಕೊಡ್ಸಿ ಬರ್ರಿ. ಯಾರಿದ್ದೀರಾ? ನೀನು ಪರವಾಗಿ ಮಾತಾಡಕ್ಕ ಯಾರವ್ರೆ? ಯಾವ ಜನಗಳು ನಿಕ್ಕೊಂಡಿದ್ಯಾ ನೀನು? ಯಾವ ಜನಗಳು ನಿಕ್ಕೊಂಡಿದ್ಯಾ? ಅಯ್ಯಯ್ಯೋ, ನಂಗೆ ಅನ್ಯಾಯ ಆಗೋತದಪ್ಪ. ಇಷ್ಟು ವರ್ಷದಿಂದ ಸಂಸಾರ ಮಾಡಿ ಇವಾಗ ಯಾವಳ ಬಂದ್ಲು ಅಂತ ನನ್ನ ಮನೆಯಿಂದ ಆಚೆ ಆಗ್ತಾವ. ನನಗೆ ನ್ಯಾಯ ಕೊಡ್ಸ್ರಪ್ಪ ಜನಗಳೇ, ನೀವೇ ದೇವ್ರುಗಳು. ಅದ್ಯಾರ ಬರೋರು ಬರ್ಲಿ ಬರ್ಲಿ. ನಿನ್ನ ಪರ ಮಾತಾಡಕ್ಕ ಯಾರು ನಿಕ್ಕೊಂಡಿದ್ಯಾ ನೀನು? ಹಾ, ಒಂದು ನಾಯಿ ಕೂಡ ಬರಲ್ಲ ನೀನು ಹೋಗ್ತೇಕ. ಒಂದು ದಿವಸನಾಗ್ಲಿ ಒಂದು ಕಾಕಿಗೆ, ಒಂದು ಅದ್ದಕ್ಕೆ, ಒಂದು ಗುಬ್ಬಚ್ಚಿಗೆ, ಒಂದು ನಾಯಿಗೆ ಒಂದೇ ಒಂದು ತುತ್ತನ್ನ ಹಾಕಿದ್ಯಾ ನೀನು ಹೋಗ್ತದೆ? ಹಾ, ಯಾರು ಬರ್ತಾರೆ? ಯಾರು ಬರಲ್ಲ. ಲೇ ಯಾಕೋ ಮಾಧ್ವ, ಲೇ ಯಾಕೆ ಗೀತೆ ಹೇಳ್ತಾ ಇದೀಯಾ? ಅತ್ತೆ, ನಿನ್ನ ಮಗನಿಗೆ ಎಷ್ಟು ಮೋಸ ಮಾಡ್ತಾವ್ ನೋಡತ್ತೆ ನಂಗ. ಅಗಳ ಸಿದ್ದಿ, ಲೇ ಸಿದ್ಧಿ, ಎಲ್ಲ ಇದ್ದೆ? ಅಮ್ಮ, ಇವ್ರ ಅಮ್ಮನ ಅವಳೆಲ್ಲ ಬಂಗಾರಿ ಎಷ್ಟು ಮೋಸ ಮಾಡೋಳು ತಿಳಿಯೋದೇನಮ್ಮ? ಏನ್ ಮಾಡಿದ್ಲಾ ಇವಳನ್ನ? ನಾನು ತ್ವಾಟದಕ್ಕ ಹೋಗಿ ಬರ್ತೀನಿ ಮನೆಗಿರು ಅಂತ ಹೇಳ್ಬಿಟ್ಟು ಅವತ್ತು ಬಿಟ್ಬಿಟ್ಟು ಹೋಗಿದ್ರೆ, ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳ್ಬಿಟ್ಟು ಬಸ್ಸಾಗ ಕರ್ಕೊಂಡು ಹೋಗ್ಬಿಟ್ಟು ಇವಳನ್ನ ಕೆಳಕ್ಕೆ ಇಳಿಸ್ಬಿಟ್ಟು ಯಮನ್ ಬಸ್ಸಾಗ ಹಂಗೆ ಮುಂದ್ಕೊಳ್ತಗೊಳ್ಳೆ. ಅಯ್ಯೋ ಭಗವಂತ. ಆಮೇಲೆ ನೇತ್ರನ ಇವಾಗ ಏನ್ ಕೊಡ್ತಾ ಇದ್ರಲ್ಲ ಬೆಳಗ್ಗೆ ಕುಮಾರನ್ ಜೊತೆಗ ಅರ್ಶಿನ ಕೊಡಕ್ ಹೋಗಿದ್ರಿ. ಅರ್ಶಿನ ಆ ಅರ್ಶಿನ ಇವರು ಈ ಅರ್ಶಿನ ಅವರು ತಕೊಬೇಕಲ್ಲ, ಹೋಗಿದ್ರೆ ಅವ್ರ ಮನೆಗೆ ಅವಳೆ ಪಾಪ. ಹ್ಞೂ ಅಳ್ತಾವಳೆ ಗೊಳ ಅಂತ. ಯಾಕೆ ಇಲ್ಲಿಗೆ ಬಂದೆ ಅಂದ್ರೆ ಹಂಗೆ ಹೇಳ್ತಾವಳೆ. ಏನೇ ಬಂದಿರೋದು ನಿಮ್ಕ ಬರಬಾರ್ದು, ಡಾಕ್ಟ್ರು ನಿಂಕ ಮಕ್ಕಳಾಗಲ್ಲ ಅಂತ ಹೇಳಿದ್ರು ತಾನೇ? ಹಾಂ ಹೇಳಿದ್ರು ತಾನೇ? ಬಾಯಿ ಮುಚ್ಕೊಂಡಿರ್ಬೇಕಲ್ಲ. ಅವಳು ಎಷ್ಟು ಒಳ್ಳೆ ಅವಳು ತೆಳಗ. ನಾನು ಅವಳ ಚಿಕ್ಕ ಹುಡುಗಿಯಾಗಿಂದ ನೋಡ್ತಾ ಇದ್ದೀನಿ. ಅವಳ ಜೊತೆಗೆ ಇರಕ್ ಬಂತ ಇರಕ್ ಬಂತೇನೆ. ಎಂತ ಕೆಲಸ ಮಾಡವಳೆ ನಿಮ್ಮ ಅಮ್ಮನ ಸೂರ್ಪ್ನಕ್ಕೆ ಸುಪನಾತಿ ನಿಮ್ಮ ಅಮ್ಮನ. ಅಬ್ಬಬ್ಬ, ಅದೆಷ್ಟು ಮನೆಗೆ ಹಾಳು ಮಾಡವಳಮ್ಮ. ಬಾಯಿ ಮುಚ್ಚತ್ತೆ. ಏನತ್ತೆ ನಮ್ಮಮ್ಮನ ಬಗ್ಗೆ ಮಾತಾಡ್ತೀಯ ನೀನು? ನಮ್ಮ ಅಮ್ಮನ ಬಗ್ಗೆ ಮಾತಾಡೋ ಹೋಗ್ತೇ ನಿಂಕಿಲ್ಲ. ನೋಡ್ದೇನಮ್ಮ, ಎಗರ್ಸಿ ಒದಿಬೇಕಲ್ಲ ಇವಳ್ಕ, ಎಷ್ಟು ದೂರ ಅಂತಾರೆ ನೋಡ್ದಾ? ಲೇ, ಇವಳನ್ನಂತೂ ಸುಮ್ಮನೆ ಬಿಡ್ಬೇಡ ಬಿಡಬೇಡ. ಅವ್ರ ಅಮ್ಮನ ಒಬ್ಳೇ ಈ ಕೆಲಸ ಮಾಡಿರಲ್ಲ, ಇವಳು ಅವಳು ಇಬ್ರು ಸೇರಿ ಈ ಕೆಲಸ ಮಾಡಿರ್ತಾರೆ ಪಾಪ. ಅಲ್ಲ, ಧರ್ಮಸ್ಥಳ ಏನು ಇಲ್ಲೇ ಅದ? ನೋಡ್ದ ಎಷ್ಟು ಮೋಸ ಮಾಡೋರು ಇವರು ಕಿಲಾಡಿಗ್ಲು. ಅದಕ್ಕೆ ಅಮ್ಮ ಕಳಿಸ್ತಾ ಇದ್ದೀನಿ, ಕಳಿಸ್ತಾ ಇದ್ದೀನಿ. ಊಟದ ಮನೆಗೆ ಆರಾಮಾಗಿ ಅವ್ರ ಅಮ್ಮನ ಜೊತೆಗೆ ಇದ್ಬಿಡ್ಲಿ. ಹಾಂ ಕಳಿಸು ಕಳಿಸು. ಕುಮಾರಣ್ಣ ನೋಡೋಣ, ನೀನೇ ನ್ಯಾಯ ಹೇಳೋಣ. ಅತ್ತೆ ಎಲ್ಲ ನಮ್ಮ ಬಾವನ ನಮ್ಮ ಅಕ್ಕನ. ಅಯ್ಯೋ ಮಗನೇ, ನಮ್ಮ ಮದುವೆ ಮಾಡ್ಕೊಂಡವನಂತಮ್ಮ. ಬಾಯಿ ಬಡ್ಕೊಂಡು ಹೋದ್ರು ಇಬ್ರು. ಹ್ಞೂ ಬಾಯಿ ಬಡ್ಕೊಂಡು ಹೋದ್ರು. ಯಾರಮ್ಮ ಮದುವೆ ಮಾಡ್ಕೊಂಡಿರೋದು? ಲೇ ಕಿರಣ್ ಅಂತೆ. ಹ್ಞೂ ಅವನ ಫ್ರೆಂಡ್ ಹೇಳಿದ್ನು, ಅವನ ಫ್ರೆಂಡ್ ಹೋಗಿದ್ನಂತೆ, ಅದಕ್ಕೆ ಹೋದ್ರಪ್ಪ. ಅವ್ರ ಊಟದ ಮನೆಗೆ ಬಿದ್ದವನಂತೆ, ಮದುವೆ ಮಾಡ್ಕೊಂಬಂದವನಂತೆ. ಅದಂತ ಹುಡ್ಗಿನ ಮದುವೆ ಮಾಡ್ಕೊಂಡವನು ಬಾಯಿ ಬಡ್ಕೊಂಡು ಹೋದ್ರು ಎಂಡು ಗಣ್ಣವ್ರು ಇಬ್ರು.
ಹಾಗಾದ್ರೆ ಕಿರಣಕ್ಕೆ ಮದುವೆ ಆಗೋಯ್ತೇನಮ್ಮ?
ಮಾಡ್ಕೊಂಬಂದವನಂತಪ್ಪ ಮದುವೆ. ಹ್ಞೂ
ಹೋಗ್ಲಿ ಬಿಡು. ಹ್ಞೂ, ಊರಾಗಿನ ಹೆಣ್ಮಕ್ಳೆಲ್ಲ ನೆಮ್ಮದಿಗಿರ್ತಾರೆ. ವರದಕ್ಷಿಣೆ ವರದಕ್ಷಿಣೆ ಅಂತ ಇದ್ರೆ ಹೆಣ್ಣು ಗಂಡರಿಬ್ರು ಇವಾಗ ದಂಡಿಗೆ ತಂದವಳು ಬಿಡು ವರದಕ್ಷಿಣೆ.
ಅದಕ್ಕೆ ಬಾಯಿ ಬಡ್ಕೊಂಡು ಹೋಗಿದ್ದಿಬ್ರು. ಅಲ್ಲೇ ಏನೇ ಬಂದಿರೋದು, ಏನು ಬಂದಿರೋದು? ಆ ಹುಡುಗಿಗೆ ಏನು ತಿಳಿಯಲ್ಲ, ಏನೂ ಇಲ್ಲ. ತಕೊಂಡಾಗ ಅವಳ ಜೊತೆಗೆ ಜೀವನ ಮಾಡಕ್ ಬಂತೇನೆ ನಿಂಕ ನಿಮ್ಮ ಅಮ್ಮನ ಕದ್ವಟ್ ರೋಗ. ಹಾಂ ಏನತ್ತೆ, ನನಗೆ ಸಪೋರ್ಟ್ ಮಾಡ್ತೀಯ ಅಂತ ನಾನು ಇಲ್ಲಿಗೆ ಬಂದ್ರೆ ನೀನು ಹಿಂಗೆ ಮಾತಾಡ್ತಾ ಇದೀಯಾ? ಅಯ್ಯೋ, ನಿಮಗೆ ಸಪೋರ್ಟ್ ಮಾಡೋಷ್ಟು ದೊಡ್ಡವ್ರು ನಾವಲ್ಲಮ್ಮ, ನಾವಲ್ಲ. ನೀನುಂಟು ನಿನ್ ಗಣ್ಣುಂಟು. ಹ್ಞೂ ಇಷ್ಟರಿಂದ ಇದ್ದಿದ್ದ ಅಕ್ರೆ ಇವತ್ತೇನೋ ಅತ್ತ ಮೇಲೆ ಅಕ್ರೆ ಬಂದಿರೋದು. ಅಯ್ಯೋ ನಡೆಯಪ್ಪ ಕುಮಾರ ನಡಿ, ಅದೇ ನಮ್ಮ ಮದುವೆ ಮನೆ ಕೆಲಸ ನೋಡೋದು ನಡಿ. ಏನೋ ಒಳ್ಳೆಯವರಾದ್ರೆ ಸಹಾಯ ಮಾಡ್ಬೋದಪ್ಪ, ಇಂಥವ್ರಿಗೆಲ್ಲ ಸಹಾಯ ಮಾಡಿದ್ರೆ ಅಷ್ಟೇ. ಇನ್ನ ನೋಡ, ಬಾಯಿ ಮುಚ್ಕೊಂಡು ನಮ್ಮನೆಯಿಂದ ಆಚ್ಕೋದೆ ಸರಿ, ಇಲ್ಲ ಅಂತಂದ್ರೆ ನಿನ್ನ ಮೇಲೆ ನಿಮ್ಮ ಅಮ್ಮನ ಮೇಲೆ ಸಿದ್ದಿಗೆ ಏನು ಅನ್ಯಾಯ ಮಾಡಿದ್ರೆ ಅದು ಕಂಪ್ಲೇಂಟ್ ಕೊಡ್ತೀನಿ ನಾನು. ಹ್ಞೂ ದೊಡ್ಡೇನ್ರ ನಾನು ಬದುಕಿರೋವಾಗ ನನ್ನ ಮದುವೆ ಹೆಂಗಾದೆ ನೀನು? ಈ ನನ್ನ ಮದುವೆ ಹೆಂಗಾದೆ ಹೇಳು. ಲೇ, ಆ ನೇತ್ರಕ್ಕೆ ಏನೇನು ಕೆಲಸ ಮಾಡಿದ್ರೆ ಆ ಸಾಕ್ಷಿಗಳವೇ ನಿಂಗೆ ಮಕ್ಕಳಾಗಲ್ಲ ಅಂತ ಹೇಳ್ಬಿಟ್ಟು ಡಾಕ್ಟ್ರು ಕೊಟ್ಟವರಲ್ಲ ಆ ಪೇಪರ್ಗಳು ಅವೆಲ್ಲ ನನ್ನ ಹತ್ರ ಅವೇ. ನೇತ್ರ ಅವ್ರ ಅಪ್ಪನು ಬಂದು ಸಾಕ್ಷಿ ಹೇಳ್ತಾನೆ. ಹ್ಞೂ ಪೊಲೀಸ್ ಸ್ಟೇಷನಾಗ. ನೀನು ಕಂಪ್ಲೇಂಟ್ ಕೊಟ್ರೆ ನಾನು ಹಂಗೆ ಹಿಂದೆನೆ ಕಂಪ್ಲೇಂಟ್ ಕೊಡ್ತೀನಿ. ನಡಿ ಇಲ್ಲಿಂದ, ಫಸ್ಟ್ ಜಾಗ ಖಾಲಿ ಮಾಡಬೇಕು. ನಮ್ಮ ಅಮ್ಮನ ಕರ್ಕೊಂಬತ್ತೀನಿ, ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಕರ್ಕೊಂಬ ಹೋಗೆ, ಕರ್ಕೊಂಬ ಹೋಗ. ನಿನ್ನ ಅವಳನ್ನ ಇಬ್ಬರನ್ನೂ ಒದ್ದು ಆಚೆಗೆ ಹಾಕ್ತೀನಿ ಇರು. ಕರ್ಕೊಂಬ ಹೋಗಿ ಅಂತಂದ್ರೆ ಮುಂದುವರಿಯುವುದು.